ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು subscribe ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನೋಡಿರೋ ಹಾಗೆ ಮಿಥುನ್ ಮತ್ತು ಅನಿತಾ ಮದುವೆ ಪೆನ್ಡ್ರೈವ್ನ ನೋಡ್ತಾ ಇರ್ತಾರೆ. ಆ ಪೆನ್ಡ್ರೈವ್ನ ಓಪನ್ ಮಾಡಿದ ತಕ್ಷಣ ರಾಘುನ ಮದುವೆ ಗೆಟಪ್ ಅಲ್ಲಿ ಅರ್ಶಿನ ಶಾಸ್ತ್ರ ನಡೀತಾ ಇರೋ ವಿಡಿಯೋ ಬರುತ್ತೆ. ಅದನ್ನ ನೋಡಿ ಅನಿತಾ ತುಂಬಾನೇ ಶಾಕ್ ಆಗಿ, ಏನಿದು ಈ ತರ ಬರ್ತಾ ಇದೆಯಲ್ಲ, ಏನಿದೆ ಅಂತ ಕುತೂಹಲದಿಂದ ನೋಡ್ತಾ ಇರುವಾಗ ಪೆನ್ಡ್ರೈವ್ ಅಲ್ಲಿಗೆ ಆಫ್ ಆಗುತ್ತೆ. ಅದನ್ನು ನೋಡಿ ಅವಳು ಟೆನ್ಷನ್ ಆಗಿ, ಏನಣ್ಣ ಇದು ಬರ್ತಾನೆ ಇಲ್ಲ, ರಾಘು ಅವರು ಮದುವೆ ಗೆಟಪ್ ಅಲ್ಲಿ ಇದ್ದಾರಲ್ಲ, ನನಗೊಂದು ಅರ್ಥನೇ ಆಗ್ತಾ ಇಲ್ಲ, ಹಾಳಾದಿ ಲ್ಯಾಪ್ಟಾಪ್ ಚಾರ್ಜ್ ಇವಾಗ್ಲೇ ಖಾಲಿ ಆಗ್ಬೇಕಾ ಅಂತ ಬೈಕೊಂಡು ಕೂತ್ಕೊಂಡಿರ್ತಾಳೆ ಅನಿತಾ. ಆಗ ಅನಿತಾ ಅಪ್ಪ ಅಮ್ಮ ಬಂದು, ಏನು ಏನಾಯ್ತು, ಯಾಕೆ ಈ ತರ ಗಾಬರಿಯಿಂದ ಇದ್ದೀರಾ ಅಂತ ಕೇಳಿದಾಗ, ನೋಡಮ್ಮ ಇದರಲ್ಲಿ ರಾಘು ಮದುವೆ ಗಂಡಿನ ತರ ರೆಡಿಯಾಗಿರೋ ವಿಡಿಯೋಸ್ ಇತ್ತು, ಆದ್ರೆ ಎಷ್ಟು ಪ್ಲೇ ಮಾಡಿದ್ರು ಪ್ಲೇನೇ ಆಗ್ತಾ ಇಲ್ಲ, ಅದರಲ್ಲೂ ಲ್ಯಾಪ್ಟಾಪ್ ಚಾರ್ಜ್ ಖಾಲಿ ಆಗ್ಬಿಡ್ತು, ಹೋಗಿ ಚಾರ್ಜರ್ ತಂದು ಕೊಡಿ, ನಾನು ಏನಿದೆ ಅಂತ ನೋಡ್ಲೇಬೇಕು ಅಂತ ಹಠ ಮಾಡ್ತಾ ಇರ್ತಾಳೆ. ಈ ಕಡೆ ರಾಘುಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿರುತ್ತೆ, ಏನಾಗುತ್ತೋ ಏನಪ್ಪಾ, ನೋಡ್ಬಿಡ್ತಾರೋ ಏನೋ ಅಂತ ಹೇಳಿ ಬೈದಲ್ಲೇ ಓಡಾಡ್ತಾ ಇರ್ತಾನೆ ರಾಘು. ರಾಘುನ ಈ ಪರಿಸ್ಥಿತಿ ನೋಡಿ ನಯನ ಮತ್ತು ಸಂಗೀತ, ಏನು ಅಣ್ಣ ಇಷ್ಟೊಂದು ಟೆನ್ಷನ್ ಆಗಿದ್ದಾನೆ, ಪಾಪ ಅವನಿಗೆ ಝಾನ್ಸಿ ಅತ್ತಿಗೆನ ಮರೆಯೋಕ್ಕಾಗ್ತಾ ಇಲ್ಲ, ಅದಕ್ಕೆ ಈ ತರ ಒದ್ದಾಡ್ತಾ ಇದ್ದಾನೆ, ಹೇಗಾದ್ರೂ ಮಾಡಿ ಈ ಮದ್ವೆನ ನಿಂದಿರ್ಸ್ಬಿಡ್ಬೇಕು ಅಂದ್ರೆ ಅಣ್ಣನ್ಗೆ ನೆಮ್ಮದಿ ಅಲ್ವಾ, ಎಷ್ಟೇ ಆದ್ರೂ ಝಾನ್ಸಿ ಮೇಡಮ್ಗೆ ತಾಳಿ ಕಟ್ಟಿದಾನಲ್ವಾ, ಅವ್ರನ್ನ ಹೇಗ್ ಮರೆಯೋಕ್ಕಾಗತ್ತೆ, ಒಂದ್ ತಿಂಗಳ ಜೊತೆಗೆ ಇದ್ದಾನೆ, ಕಾಂಟ್ರಾಕ್ಟ್ ಮದ್ವೆ ಆದ್ರೂ ಪರವಾಗಿಲ್ಲ, ಜೊತೆಗೆ ಇದ್ದು ಅವ್ರ ಜೊತೆಗೆ ಬದುಕಿದಾನಲ್ವಾ, ಅದಕ್ಕೆ ಅವನಿಗೆ ತುಂಬಾನೇ ಕಷ್ಟ ಆಗ್ತಿದೆ ಅಂತ ಹೇಳುವಾಗ ಪಲ್ಲವಿ ಹಿಂದ್ಗಡೆಯಿಂದ ಎಲ್ಲ ಮಾತನ್ನು ಕೇಳಿಸ್ಕೊಂಡ್ ಬಿಡ್ತಾಳೆ. ಆಗ ಅವಳಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ, ಏನಿರು ನಮ್ಮೂರಾಗಿ ಈ ತರ ಮಾತಾಡ್ತಾ ಇದಾರಲ್ಲ ಅಂತ ನೋಡ್ತಾ ಇರ್ತಾಳೆ. ಈ ಕಡೆ ಮನೇಲಿ ಝಾನ್ಸಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಆ ಕಡೆ ಈ ಕಡೆ ಊರ್ ಕಚ್ತಾ ಓಡಾಡ್ತಾ ಇರ್ತಾಳೆ. ತಾತ ಇವಳ ನೋಡಿ ಒಂದ್ ಕ್ಷಣ ಶಾಕ್ ಆಗುತ್ತೆ, ಏನಪ್ಪ ಇವಳು ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದಾಳಲ್ಲ ಅಂತ ಅನ್ಕೋತಾ ಅಲ್ಲೇ ರಾಯ್ನ ಕರೆದು, ಏನಪ್ಪ ರಾಯ್, ಏನಾಗಿದೆ ಝಾನ್ಸಿಗೆ, ಯಾಕೆ ಆ ತರ ಓಡಾಡ್ತಾ ಇದ್ದಾಳೆ, ಏನಾದ್ರೂ ಸಮಸ್ಯೆ ಆಗಿದೆಯಾ ಅಂತ ಕೇಳಿದಾಗ, ಹೌದು ಯಜಮಾನ್ರೆ ಸಮಸ್ಯೆ ಆಗಿದೆ ಅಂತ ಹೇಳಿದಾಗ, ಸಮಸ್ಯೆನಾ, ಅದೇನೋ ಸಮಸ್ಯೆ, ಸರಿಯಾಗಿ ಹೇಳಪ್ಪ ಏನಾಗಿದೆ ಅಂತ, ಸುಮ್ನೆ ಏನೇನೋ ಹೇಳು, ನನ್ ತಲೆ ತಿನ್ಬೇಡ, ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳಿದಾಗ, ಇಲ್ಲ ಯಜಮಾನ್ರಿ ಮೇಡಮ್ ಅವ್ರಿಗೆ ರಾಘು ಸರ್ನ ಬಿಟ್ಟಿರೋಕ್ ಆಗ್ತಾನೇ ಇಲ್ಲ ಅಂತ ಹೇಳಿದಾಗ, ಹೌದಾ ಸರಿ ಬಿಡು, ನನಗೆ ಅರ್ಥ ಆಯ್ತು ಅವಳು ಏನಾಗಿದೆ ಅಂತ, ನಾನೇ ಹೋಗಿ ಅವಳ ಹತ್ರ ಮಾತಾಡ್ತೀನಿ ಅಂತ ಝಾನ್ಸಿ ಹತ್ರ ಬರ್ತಾನೆ ತಾತ. ಯಾಕಮ್ಮ ಝಾನ್ಸಿ, ಯಾಕೆ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿದೀಯಾ, ಏನಾಯ್ತು ಅಂತ ಹೇಳಿದಾಗ, ಇಲ್ಲ ತಾತ ಹಾಗೇನೂ ಇಲ್ಲ, ಹಾಗೆ ಸುಮ್ಮನೆ ಓಡಾಡ್ತಾ ಇದ್ದೆ ಅಂತ ಹೇಳಿದಾಗ, ಯಾಕಮ್ಮ ತಲೆ ಕೆಡ್ಸ್ಕೊತೀಯಾ, ನಾನು ರಾಘು ಜೊತೆ ಮಾತಾಡಿದ್ದೀನಿ ಅಂತ ಅವತ್ತು ಹೇಳಿದ್ನಲ್ಲ, ಅವನು ಹೇಳಿದಾನಮ್ಮ ಬಂದೇ ಬರ್ತೀನಿ ಬೇಗ ಬರ್ತೀನಿ ಅಂತ, ನೀ ಯಾಕೆ ತಲೆ ಕೆಡ್ಸ್ಕೊತೀಯಾ ಅಂತ ಹೇಳಿದಾಗ, ಇಲ್ಲ ತಾತ ಅದು ತುಂಬಾ ದಿನ ಬಿಟ್ಟಿದ್ದಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಯ್ತು ಅಷ್ಟೇ ಅಂತ ಹೇಳ್ತಾಳೆ. ಈ ಕಡೆ ರಾಘು ತುಂಬಾನೇ ಟೆನ್ಷನಿಂದ ಓಡಾಡ್ತಾ ಇರ್ತಾನೆ. ರಾಘು ಈ ತರ ಓಡಾಡೋದನ್ನ ನೋಡಿ ಪಲ್ಲವಿ ಅಲ್ಲಿಗೆ ಬಂದು, ಯಾಕಣ್ಣ ಏನಾಗಿದೆ ಅಂತ ಕೇಳಿದಾಗ, ಏ ಇಲ್ಲಮ್ಮ ಸ್ವಲ್ಪ ಹಂಗ ಮದುವೆ ಟೆನ್ಷನ್ ಅಲ್ಲಿ ಓಡಾಡ್ತಾ ಇದ್ದೆ ಅಷ್ಟೇ, ಮತ್ತೇನು ತೊಂದರೆ ಇಲ್ಲ ಅಂತ ಹೇಳಿದಾಗ, ಯಾಕಣ್ಣ ಯಾಕೇನಾಯ್ತು, ಆ ಝಾನ್ಸಿ ಏನಾದ್ರು ಮತ್ತೆ ತೊಂದರೆ ಕೊಡ್ತಾ ಇದ್ದಾಳಾ, ಫೋನ್ ಏನಾದ್ರು ಮಾಡಿದಾಳಾ ಅಂತ ಕೇಳಿದಾಗ, ಏ ಇಲ್ಲಮ್ಮ ಆ ಥರ ಏನೂ ಇಲ್ಲ ಅಂತ ಹೇಳಿದಾಗ, ಏನಣ್ಣ ನಿಜ ಹೇಳು ಏನಾಗಿದೆ ಅಂತ ಅಂತ ಗೆದರ್ಸಿ ಕೇಳಿದಾಗ, ಹೌದಮ್ಮ ಆ ಝಾನ್ಸಿ ಮದುವೆ ವಿಡಿಯೋಸ್ ಫೋಟೋಸ್ ಎಲ್ಲ ಅನಿತನ ಮನೆಗೆ ಕಳ್ಸಿಕೊಟ್ಟಿದ್ದಾಳಂತೆ, ಅಲ್ಲಿ ಏನ್ ನೋಡ್ತಾಳೋ ಏನೋ ಅನಿತಾ ಅಂತ ನಂಗೆ ತುಂಬಾನೇ ಭಯ ಆಗ್ಬಿಟ್ಟಿದೆ, ಅದಕ್ಕೆ ಅವಾಗ್ಲೇ ಹತ್ತು ನಿಮಿಷ ಹೋಗಿ ಬರ್ತೀನಿ ಅಂತ ಹೇಳಿದೆ, ಆದ್ರೆ ನೀವ್ ಯಾರು ಕೇಳಲೇ ಇಲ್ಲ, ಒಳಗಡೆ ನನ್ನ ಕಳಿಸ್ಬಿಟ್ರಿ, ಅದಕ್ಕೆ ತರುಣ್ ಅಲ್ಲಿಗೆ ಕಳ್ಸಿದ್ದೀನಿ, ಏನಾಗುತ್ತೋ ಏನೋ ಅಂತ ಭಯ ಆಗ್ತಿದೆಯಮ್ಮ ಅಂತ ಹೇಳಿದಾಗ, ಹೌದಾ ಅನ್ಕೊಂಡು ಪಲ್ಲವಿ ಮಿಥುನ್ಗೆ ಕಾಲ್ ಮಾಡ್ತಾಳೆ. ಮಿಥು ಎಲ್ಲಿದೀಯಾ, ಸ್ವಲ್ಪ ಆಚೆ ಬರ್ತೀಯಾ, ನಿನ್ನ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ ಹೇಳಿದಾಗ ಸರಿ ಅಂತ ಹೊರಗಡೆ ಬರ್ತಾನೆ ಮಿಥುನ್. ಆಗ ಮಿಥುನ್ಗೆ ಪಲ್ಲವಿ, ಮಿಥುನ್ ನಿಮ್ಮ ಮನೆಗೆ ಯಾರಾದ್ರೂ ಪೆನ್ಡ್ರೈವ್ ಕಳ್ಸಿದಾರಾ ಅಂತ ಹೇಳಿದಾಗ, ಹೌದು ಒಂದು ಪೆನ್ಡ್ರೈವ್ ಬಂದಿದೆ, ಅದನ್ನೇ ಈಗ ಅನಿತಾ ನೋಡ್ತಾ ಇದ್ದಾಳೆ ಅಂತ ಹೇಳಿದಾಗ, ಓ ಹೌದಾ, ಹಾಗಾದ್ರೆ ಆ ಪೆನ್ಡ್ರೈವ್ನ ಅನಿತಾ ನೋಡದೆ ಇರೋ ತರ ಮಾಡು, ಹೇಗಾದ್ರೂ ಮಾಡು, ಅದನ್ನ ಡೆಸ್ಟ್ರಾಯ್ ಮಾಡ್ಬಿಡು ಅಂತ ಹೇಳಿದಾಗ, ಯಾಕೆ ಏನಾಯ್ತು ಅಂತ ಮಿಥುನ್ ಕೇಳಿದಾಗ, ಅದೆಲ್ಲ ನಿನ್ಗೆ ಆಮೇಲೆ ಹೇಳ್ತೀನಿ ನಾನು, ಫಸ್ಟ್ ನಾನು ಹೇಳಿದ ಕೆಲಸ ಮಾಡು ಅಂತ ಹೇಳಿ ಮಿಥುನ್ನ ಅಲ್ಲಿ ಕಳಿಸ್ತಾಳೆ. ಮಿಥುನ್ ಅಲ್ಲಿಗೆ ಬಂದು, ಅನಿತಾ ಆ ಪೆನ್ಡ್ರೈವ್ನ ಕೊಟ್ಬಿಡು, ಅದು ನೋಡಕ್ ಹೋಗ್ಬೇಡ ಅಂತ ಹೇಳಿದಾಗ, ಯಾಕೆ ಯಾಕೆ ನೋಡಬಾರ್ದು, ನಾನು ನೋಡೇ ನೋಡ್ತೀನಿ, ಇದು ರಾಘು ಅವ್ರು ಕಳ್ಸಿರೋದಲ್ವಾ, ಹಾಗಿದ್ಮೇಲೆ ನಾನು ನೋಡ್ಲಿ ಅಂತಾನೆ ಕಳ್ಸಿರ್ತಾರೆ, ನಾನು ನೋಡೇ ನೋಡ್ತೀನಿ ಅಂತ ಹಠ ಮಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ಅಲ್ಲಿ ತರುಣ್ ಬರ್ತಾನೆ. ತರುಣ್ ಬಂದದ್ದನ್ನು ನೋಡಿ ಎಲ್ರು ಶಾಕ್ ಆಗ್ತಾರೆ, ಇವ್ನ್ ಯಾಕಪ್ಪ ಇಲ್ಲಿಗೆ ಬಂದ ಅಂತ ಅನ್ಕೊಂಡು ಎಲ್ರು ಮುಖ ಮುಖ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಎಲ್ರು ಮಾತಾಡದೇ ಇರೋದನ್ನ ನೋಡಿ ತರುಣ್, ಯಾಕೆ ಎಲ್ಲೂ ಸೈಲೆಂಟ್ ಇದ್ದೀರಾ, ಏನು ಜಗಳ ಮಾಡ್ತಾ ಇದ್ದೀರಾ, ಏನಾದ್ರೂ ಸಮಸ್ಯೆನಾ ಅಂತ ಕೇಳಿದಾಗ, ಏನು ನೀವು ಆ ಥರ ಮಾತಾಡ್ತಾ ಇದ್ದೀರಾ, ನಾವಿಲ್ಲಿ ಪೆನ್ಡ್ರೈವ್ ನೋಡ್ತಾ ಇದ್ದೀವಿ, ಅದು ರಾಘು ಏನೋ ವಿಡಿಯೋ ಕಳ್ಸಿದ್ದಾರೆ, ಆದ್ರೆ ಒಂದ್ ಮಾತ್ರ ಅರ್ಥ ಆಗ್ತಿಲ್ಲ, ರಾಘು ಇವಾಗ್ಲೇ ಮದ್ವೆ ಗೆಟಪ್ ಅಲ್ಲಿ ಇದಾರಲ್ಲ ಅಂತ ಅನಿತಾ ಹೇಳಿದಾಗ ತರುಣ್, ಓ ಅದಾ, ಅದು ಅವ್ರ ತಂಗಿರು ನಿಮ್ಗೆ ಗೊತ್ತಿಲ್ದಂಗೆ ವಿಡಿಯೋ ಮಾಡಿ ನಿಮ್ಗೆ ಕಳಿಸ್ಬಿಟ್ಟಿದಾರಂತೆ, ಅದಕ್ಕೆ ರಾಘುಗೆ ಅದೆಲ್ಲ ಇಷ್ಟ ಇಲ್ಲ, ಅವನು ಮದ್ವೆ ಗಂಡಿನ ಗೆಟಪ್ ಅಲ್ಲಿ ಬಂದು ನಿಮ್ ಎದುರಿಗೆ ನಿಂತು ತನ್ನ ಮುಖನ ತೋರಿಸ್ಬೇಕನ್ನೋದು ಅವನ್ಗೆ ಆಸೆ, ಅದಕ್ಕೆ ಅವನೇ ಹೇಳಿ ಕಳ್ಸಿದಾನೆ, ಯಾವುದೇ ಕಾರಣಕ್ಕೂ ಅನಿತಾ ಕ್ವಾಲಿಟಿ ಇಲ್ಲದ ವಿಡಿಯೋನ ನೋಡ್ಬಾರ್ದು ಅಂತ.
ಒಂದು ನಿಮಿಷ ರಾಘುಗೆ ಕಾಲ್ ಮಾಡಿ ಹೇಳ್ತೀನಿ ಅಂತ ರಾಘು ಕಾಲ್ ಮಾಡ್ತಾನೆ. ಆಗ ರಾಘು ಏನಾಯ್ತು ಏನಾಯ್ತಲ್ಲಿ ಅಂತ ಕೇಳಿದಾಗ, ಏ ಇಲ್ಲಪ್ಪ ಹೇಳಿದೀನಿ ನೋಡು, ಆದ್ರೆ ಅನಿತಾ ಯಾವುದೇ ಮಾತು ನಂದು ಕೇಳ್ತಾ ಇಲ್ಲ, ನೀನೇ ಮಾತಾಡು. ಅನಿತಾ ಅವರೇ, ಆ ವಿಡಿಯೋ ಕ್ವಾಲಿಟಿ ಚೆನ್ನಾಗಿಲ್ಲ, ನನ್ಗೆ ಆಸೆ ಇತ್ತು ನಾನು ಮದುವೆ ಗಂಡಿನ ಥರ ರೆಡಿಯಾಗಿ ಬಂದು ನಿಮ್ಮ ಮುಂದೆ ನಿಂತ್ಕೋಬೇಕು ಅಂತ, ಆದರೆ ನಮ್ಮ ತಂಗೀರು ಆ ಕೆಲಸ ಮಾಡಿಬಿಟ್ಟಿದ್ದಾರೆ, ಆ ಪೆನ್ಡ್ರೈವ್ನ ನಿಮ್ಗೆ ಕಳ್ಸಿಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ, ಓ ಹೌದಾ ಅಷ್ಟೇನಾ, ಸರಿ ಬಿಡಿ ನಾನು ನೋಡೋದಿಲ್ಲ ಅಂತ ಅಲ್ಲಿಗೆ ಸ್ಟಾಪ್ ಮಾಡ್ತಾಳೆ ಅನಿತಾ. ಈ ಕಡೆ ಝಾನ್ಸಿ ಮತ್ತು ರಾಯ್ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಅಲ್ಲ ಮೇಡಮ್, ನನಗೆ ಇವಾಗ ಒಂದು ಭಯ ಶುರು ಆಗ್ತಾ ಇದೆ, ರಾಘು ಸಾರು ತುಂಬಾನೇ ಕಿಲಾಡಿ, ಎಲ್ಲಿ ಯಾರಾದ್ರೂ ಕಳಿಸಿ ಆ ಪೆನ್ಡ್ರೈವ್ ನೋಡದೇ ಇರೋ ತರ ತೊಳೆದ್ ಬಿಡ್ತಾರೋ ಅಂತ ಭಯ ಆಗ್ತಾ ಇದೆ ಅಂತ ಹೇಳಿದಾಗ, ಅಲ್ಲ ರಾಯ್ ನೀನೇ ಹೇಳ್ದೆ ನೋಡೋಕ್ಕಾಗಲ್ಲ, ಅರ್ಶಿನ ಮೈಯಿಂದ ಹೊರಗಡೆ ಹೋಗೋಕ್ಕಾಗಲ್ಲ ಅಂತ, ಇಷ್ಟು ಉದ್ದದ ಭಾಷಣ ಬಿಗಿದೆ, ಆದ್ರೆ ಈಗ ನೋಡಿದ್ರೆ ಈ ತರ ಹೇಳ್ತಾ ಇದೆಯಲ್ಲ. ಇಲ್ಲ ಮೇಡಮ್, ಹೇಳೋದೇನೋ ಹೇಳ್ಬಿಟ್ಟೆ, ಆದ್ರೆ ಈಗ ಭಯ ಶುರು ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇರುವಾಗ, don't worry Roy, ಏನೂ ಆಗಲ್ಲ, ನಾವು ಅನ್ಕೊಂಡಿರೋ ತರನೇ ಎಲ್ಲ ಕೆಲಸ ಆಗುತ್ತೆ, ನೀನೇನು ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಡ್ತಾಳೆ. ಆದ್ರೆ ಈ ಕಡೆ ರಾಘುಗೆ ತುಂಬಾನೇ ಟೆನ್ಷನ್ ಇರುತ್ತೆ. ಪಲ್ಲವಿ ಜೊತೆ ಪೆನ್ಡ್ರೈವ್ ವಿಷಯವಾಗಿ ಮಾತಾಡ್ತಾ ನಿಂತ್ಕೊಂಡಿರ್ತಾನೆ ರಾಘು. ಆಗ ಮಿಥುನ್ ಪಲ್ಲವಿಗೆ ಕಾಲ್ ಮಾಡಿ, ಏನ್ ಪಲ್ಲು ಏನ್ ಆ ಥರ ಮಾತಾಡ್ದೆ, ನನಗಂತೂ ಆ ಮಾತು ಕೇಳಿ ತುಂಬಾನೇ ಟೆನ್ಷನ್ ಆಗ್ಬಿಡ್ತು, ನೀನ್ ಹೇಳೋದು ಯಾವ ಥರ ಇತ್ತು ಅಂದ್ರೆ, ನಿಮ್ಮ ಅಣ್ಣನಿಗೆ ಮುಂಚೆನೆ ಮದುವೆ ಆಗಿದೆ, ಅದ್ರ ವಿಡಿಯೋನ ಯಾರೋ ಕಳ್ಸ್ಕೊಟ್ಟಿದ್ದಾರೆ ಅನ್ನೋ ಥರ ನೀನ್ ಮಾತಾಡ್ತಾ ಇದ್ದೆ, ಯಾಕೆ ಆ ಥರ ಮಾತಾಡಿದೆ, ಅದ್ ವಿಡಿಯೋ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಆಗೋಗ್ತೈತಲ್ವಾ, ಸುಮ್ಮನೆ ಎಲ್ರಿಗೂ ಟೆನ್ಷನ್ ಕೊಟ್ಬಿಟ್ಟೆ ಅಂತ ಹೇಳಿದಾಗ, ಓ ಅದಾ, ಇಲ್ಲ ನಾನು ಅರ್ಜೆಂಟಲ್ಲಿ ಇದ್ನಲ್ಲ ಅದಕ್ಕೆ ಹೇಳ್ಬಿಟ್ಟೆ, ಏನಾದ್ರು ತಪ್ಪು ತಿಳ್ಕೊಬೇಡಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ ಪಲ್ಲವಿ. ಈ ಕಡೆ ಅನಿತಾ ಹಾಲು ತರೋಕೆ ವಿನುತನಿಗೆ ಹೇಳಿರ್ತಾಳೆ. ಪಾಪ ವಿನುತಾ ಹಾಲು ತಗೊಂಡು ಬಂದು ಅನಿತನ ಕೈಗೆ ಕೊಡ್ತಾಳೆ. ಆದ್ರೆ ಅನಿತಾ ಅದನ್ನ ಕುಡಿದು ನೋಡಿ, ಏನಿದು ಹೀಗಿದೆಯಲ್ಲ ಅಂತ ಅನ್ಕೊಂಡು, ವಿನುತಾ ಬಾಯಿಲಿ ಅಂತ ಕರಿತಾಳೆ. ಅದಕ್ಕೆ ವಿನುತಾ ಹತ್ರ ಬಂದಾಗ, ಏನ್ ಅನಿತಕ್ಕ ಅಂತ ಕೇಳಿದಾಗ, ಏನೇ ಏನೇ ಕೊಟ್ಟಿದೀಯಾ, ನಾನೇನ್ ಕೇಳಿದೆ ನಿನಗೆ, ನಾನು ಕೇಳಿದ್ದು ಬಾದಾಮ್ ಹಾಲಲ್ವಾ, ಆದ್ರೆ ನೀನೇನ್ ಕೊಟ್ಟಿದೀಯಾ ನನಗೆ ಅಂತ ಬೈತಾ ಆ ಹಾಲ್ನ ವಿನುತನ ಮುಖಕ್ಕೆ ಬಿಸಾಕ್ಬಿಡ್ತಾಳೆ. ಪಾಪ ವಿನುತಾ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಅದನ್ನ ಆ ಕಡೆಯಿಂದ ತಾರಾ ನೋಡ್ತಾ ಇರ್ತಾಳೆ. ಆಗ ಅನಿತಾ, ಏಯ್ ಏನೇ ಕೊಬ್ಬ ನಿನಗೆ, ನಾನು ಡೈಲಿ ನಿನಗೆ ಬಾದಾಮ್ ಹಾಲು ಕುಡ್ತೀನಿ ಅಂತ ಗೊತ್ತಿಲ್ವಾ, ಆದ್ರೂ ಬೇಕು ಅಂತ ಈ ನಾರ್ಮಲ್ ಹಾಲು ತಂದು ಕೊಟ್ಟರೆ ನಂಗೆ ಅವಮಾನ ಮಾಡ್ತೀಯಾ, ಸೊಕ್ಕೇನೆ ನಿನಗೆ, ಅಂದ್ರೆ ಮೊನ್ನೆ ನಿನಗೆ ಎಲ್ಲರ ಮುಂದೆ ಬೈದೆ ಅಂತ ಇವತ್ತು ಈ ತರ ರಿವೆಂಜ್ ತೀರ್ಸ್ಕೊತಾ ಇದೀಯಾ ಅಂತ ಹೇಳುವಾಗ, ತಪ್ಪಾಯ್ತು ಅಮ್ಮೋರೆ, ನಿಮಗೆ ನಾನು ಈಗ ಬಾದಾಮ್ ಹಾಲು ತಂದು ಕೊಡ್ತೀನಿ ಅಂತ ವಿನುತಾ ಒಳಗಡೆ ಹೋಗ್ತಾಳೆ. ಆಗ ತಾರಾ ಬಂದು, ಏನ್ ಅನಿತಾ, ಏನಾಗಿದೆ ನಿನಗೆ? ಹಾ, ಯಾಕೆ ಈ ತರ ನಡ್ಕೋತಾ ಇದೀಯಾ? ಇಷ್ಟೆಲ್ಲ ಆದ್ರೂ ನಿಂಗೆ ಬುದ್ಧಿ ಬಂದಿಲ್ಲ ನೋಡು. ನಿನಗಿರೋ ಅಹಂಕಾರಕ್ಕೆ ಆ ದೇವ್ರು ನಿನ್ನ ವೀಲ್ ಚೇರ್ ಮೇಲೆ ಕೂರ್ಸಿದ, ಸ್ಟ್ರೋಕ್ ಹೊಡೆಯೋ ತರ ಮಾಡಿದ. ಇಷ್ಟು ಜನ ವೀಲ್ ಚೇರ್ ಮೇಲೆ ಕೂತ್ರು ನಿಂಗೆ ಇನ್ನೂ ಬುದ್ಧಿ ಬಂದಿಲ್ವಾ? ಯಾಕೆ ಈ ತರ ರಾಕ್ಷಸರ ತರ ನಡ್ಕೋತಾ ಇದೀಯಾ ಅಂತ ಹೇಳುವಾಗ ಅನಿತಾ, ಏನು ನಾನು ರಾಕ್ಷಸರ ನಡ್ಕೋತಾ ಇದ್ದೀನಾ? ನನಗಾಗಲ್ಲಮ್ಮ, ನಾನು ಬದಲಾಗಕ್ಕಾಗಲ್ಲ, ನಾನು ನನ್ನ ವ್ಯಕ್ತಿತ್ವನ ಬಿಟ್ಟು ನಾನು ಬದುಕೋಕ್ಕಾಗಲ್ಲ, ನನ್ನ ಗುಣ ಏನಿದೆಯೋ ಹಾಗೆ ನಾನು ಬದುಕ್ತೀನಿ. ಅಂದ್ರೆ ನೀನು ಹೇಳೋ ಲೆಕ್ಕಕ್ಕೆ ನಾನು ಎಲ್ಲರೂ ಅಂತಂದಿದ್ದನ್ನ ಅನ್ಸ್ಕೊಂಡಿರ್ಬೇಕು, ಅವ್ರು ಏನ್ ಮಾಡೋದನ್ನ ಮಾಡಿಸ್ಕೊಂಡಿರ್ಬೇಕಾ? ನೆವರಮ್ಮ, ನನ್ನಿಂದ ಆಗಲ್ಲ, ನನ್ಗೆ ಇನ್ನೊಂದ್ಸರಿ ಈ ಸರ ಈ ತರ ಅಡ್ವೈಸ್ ಮಾಡಕ್ ಬರಕ್ ಹೋಗ್ಬೇಡ ಅಂತ ಅಮ್ಮನ್ನ ಬೈದ್ ಬಿಡ್ತಾಳೆ ಅನಿತಾ. ಈ ಕಡೆ ರಾಘು ಮತ್ತು ತರುಣ್ ಮಾತಾಡ್ತಾ ಕೂತ್ಕೊಂಡಿರ್ತಾರೆ. ಅವಾಗ ರಾಘುಗೆ ಹಿಂದ್ಗಡೆಯಿಂದ ಝಾನ್ಸಿ ಬರೋ ತರ ಫೀಲ್ ಆಗುತ್ತೆ. ಝಾನ್ಸಿ ಬಂದು, ಹಾಯ್ ಯಜಮಾನ್ರೇ, ಹೇಗಿದ್ದೀರಾ ಅಂತ ಸೀರೆ ಉಟ್ಕೊಂಡು ಒಳ್ಳೆ ಗೊಂಬೆ ತರ ರೆಡಿಯಾಗಿರೋ ತರ ಕಾಣಿಸುತ್ತೆ. ಅದನ್ನ ನೋಡಿ ರಾಘು, ಹೇ ಝಾನ್ಸಿ ಮೇಡಮ್, ನೀವಾ ಇಲ್ಲಿಗೆ ಯಾಕೆ ಬಂದಿದ್ದೀರಾ, ಏನಾಯ್ತು ಅಂತ ಕೇಳುವಾಗ ಅವಳೇನು ಮಾತಾಡದೆ ಸುಮ್ಮನೆ ನಿಂತ್ಕೋತಾಳೆ. ಇದೆಲ್ಲ ರಾಘುನ ಭ್ರಮೆ ಆಗಿರುತ್ತೆ. ಆಗ ತರುಣ್ಗೆ, ಹೇ ತರುಣ್, ಇಲ್ಲಿ ನೋಡು, ಝಾನ್ಸಿ ಮೇಡಮ್ ಬಂದಿದ್ದಾರೆ ಅಂತ ಹೇಳಿದಾಗ ತರುಣ್, ಏ ತಲೆಗಿಲೆ ಕೆಟ್ಟಿದ್ಯೇನೋ ನಿನಗೆ, ಯಾರು ಇದ್ದಾರೆ ಅಲ್ಲಿ, ನಿನಗೇನಪ್ಪ ಏನೋ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ ಅಂತ ಹೇಳಿದಾಗ, ಏ ಹಾಗೇನಿಲ್ಲಪ್ಪ, ನೋಡು ಹಿಂದೆನೆ ನಿಂತಿದ್ದಾರೆ ಅಂತ ಹೇಳಿದಾಗ ರಾಘುಗೆ ಅವನ ಹಿಂದೆನೆ ಕಾಣಿಸ್ತಾಳೆ ಝಾನ್ಸಿ. ಅದೇ ತರುಣ್ಗೆ ಮಾತ್ರ ಏನೂ ಕಾಣಿಸೋದೇ ಇಲ್ಲ. ಆಗ ತರುಣ್ ಹೇಳ್ತಾನೆ, ಇದೆಲ್ಲ ನಿನ್ ಭ್ರಮೆ, ನಿನ್ಗೆ ಝಾನ್ಸಿ ಮೇಡಮು ನಿನ್ ಮನ್ಸಲ್ಲಿ ಭದ್ರವಾಗಿ ಜಾಗನ ಮಾಡ್ಕೊಂಡ್ಬಿಟ್ಟಿದಾರಪ್ಪ. ಅಂದ್ರೆ ಇದಕ್ ನಾವ್ ಹೇಳೋದು ಪ್ರೀತಿ ಅಂತ, ನಿನಗೆ ಝಾನ್ಸಿ ಮೇಡಮ್ ಮೇಲೆ ಪ್ರೀತಿ ಆಗಿದೆ ಅಂತ ಹೇಳಿದಾಗ, ಹೋಗಿ ಹೋಗಿ ನಿನಗೆಲ್ಲ ನಾನು ಹೇಳ್ತೀನಲ್ಲ, ನಾನೇ ದಡ್ಡ, ಇನ್ಮೇಲೆ ನಿನಗೇನು ಹೇಳಲ್ಲಪ್ಪ ನಾನು ಅಂತ ರಾಘು ಸುಮ್ಮನಾಗ್ಬಿಡ್ತಾನೆ. ಈ ಕಡೆ ಝಾನ್ಸಿ ಕಾರಲ್ಲಿ ಹೋಗ್ತಾ ಇರ್ತಾಳೆ. ಆಗ ಪಲ್ಲವಿ ಅವಳು ಕಾರಿಗೆ ಅಡ್ಡ ಬಂದು ನಿಂತ್ಕೊಂಡ್ಬಿಡ್ತಾಳೆ. ಇವಳ ನೋಡಿ ಝಾನ್ಸಿ ಅಲ್ಲಿಗೆ ಸ್ಟಾಪ್ ಮಾಡಿ ಕೆಳಗಿಳಿದು ಬರ್ತಾಳೆ. ಏನ್ ಪಲ್ಲವಿ, ಕಾರಿಗೆ ಅಡ್ಡ ಬಂದು ನಿಂತಿದೀಯಾ, ಏನ್ ವಿಷಯ ಅಂತ ಕೇಳಿದಾಗ, ಎಷ್ಟೇ ಕೊಬ್ಬು ನಿನಗೆ, ಹಾ ಈ ಪಂಡ್ರನ್ನ ಅನಿತನ ಮನೆ ಕಳ್ಸ್ಕೊಡ್ತೀಯಾ, ನಿನ್ನ ನೀನ್ ಏನೇ ಅನ್ಕೊಂಡಿದೀಯಾ ಅಂತ ಝಾನ್ಸಿನ ಬೈಯಕ್ ಶುರು ಮಾಡ್ತಾಳೆ. ಆಗ ಝಾನ್ಸಿ, ಅಯ್ಯೋ ನೀನೇ ಹೇಳ್ದಲ್ಲ ಮದ್ವೆ ಹೇಗ್ ನಿಲ್ಲಿಸ್ತೀಯಾ ನಿಲ್ಲಿಸು ಅಂತ ಚಾಲೆಂಜ್ ಮಾಡಿದೆ, ಆದ್ರೆ ಈಗ ನಾನು ಆ ಕೆಲಸ ಮಾಡಿದ್ರೆ ನನಗೆ ಈ ತರ ಹೇಳ್ತಾ ಇದೀಯಾ? ಹೌದ್ ನೋಡೆ ನಾನು ಮಾಡ್ತೀನಿ, ಏನ್ ಮಾಡ್ಕೋತೀಯಾ ಅಂತ ಕೇಳಿದಾಗ, ಎಷ್ಟೇ ಕೊಬ್ಬು ನಿನಗೆ, ಹಾ ಅವತ್ತು ಬಂದು ಅಷ್ಟೆಲ್ಲ ಉಗಿದು ಹೋದ್ರು ನಿನಗೆ ನಾಚಿಕೆ ಆಗ್ಲಿಲ್ವಾ, ಮತ್ತೆ ನಮ್ಮ ಅಣ್ಣನ ಹಿಂದ್ ಬಿದ್ದಿದೀಯಾ, ನಿನ್ನನ್ನ ನೀನ್ ಏನ್ ಅನ್ಕೊಂಡಿದೀಯಾ, ಈ ತರ ಗೆಟಪ್ ಅಲ್ಲಿ ಇದ್ರೆ ನಮ್ಮ ಅಣ್ಣ ನೀವು ಇಷ್ಟಪಟ್ಬಿಡ್ತಾನ? ಆ ತಲೆ ಕೆದ್ ಕೆದರ್ಕೊಂಡಿರೋ ಕೂದ್ಲು, ಈ ಸೀರೆ, ಮೈ ಕಾಣಿಸ್ತಿರೋ ತರ ಬಟ್ಟೆ, ಆ ಇದೆಲ್ಲ ನೀನು ಗೃಹಿಣಿನ, ನಿನಗೆ ತಾಳಿ ವ್ಯಾಲ್ಯೂ ನನಗೆ ಹೇಳ್ಕೊಡ್ತೀಯಾ? ಮೊದಲು ನಿನ್ ಗೆಟಪ್ ನೀನು ಚೇಂಜ್ ಮಾಡ್ಕೋ, ಈ ಮೂತಿನ ನಮ್ಮ ಅಣ್ಣನ ಇಷ್ಟಪಡ್ತಾನ ನೀನ್ ಹೇಗ್ ಅನ್ಕೋತೀಯ ನಮ್ಮ ಅಣ್ಣ ನಿನ್ ಇಷ್ಟಪಡ್ತಾನೆ ಅಂತ? ಹೋಗು ಕನ್ನಡಿಲಿ ನಿನ್ ಮುಖ ನೋಡ್ಕೊ, ನೀನ್ ಯಾವ ತರ ಇದೀಯಾ ಅಂತ. ನಮ್ಮ ಅಣ್ಣನ್ಗೆ ಈ ತರ ಭಾರತೀಯರ ಉಡುಗೆ ತೊಡುಗೆ ತೊಟ್ರೇನೆ ಇಷ್ಟ ಅಂಥದ್ರಲ್ಲಿ ನಿನ್ನಂತವಳ ನಮ್ಮ ಅಣ್ಣ ಇಷ್ಟಪಡ್ತಾನ ಅನ್ಕೊ ಅನ್ಕೊಳ್ಳುವಾಗ ಝಾನ್ಸಿಗೆ ಇನ್ಸಲ್ಟ್ ಆಗ್ಬಿಡುತ್ತೆ. ಏನಪ್ಪ ಇವಳು ಈ ತರ ಮಾತಾಡ್ತಾ ಇದ್ದಾಳಲ್ಲ ಅನ್ಕೊಂಡು ಒಂಥರ ಮುಖ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಆಗ ಪಲ್ಲವಿ, ಹುಷಾರ್, ಇದೇ ಲಾಸ್ಟ್ ವಾರ್ನಿಂಗ್, ಇನ್ನೊಂದ್ಸಾರಿ ಏನಾದ್ರೂ ನಮ್ಮ ಅಣ್ಣನ ತಂಟೆಗೆ ಬಂದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ದೂರ ಹೋಗ್ಬಿಡು ನಮ್ಮ ಅಣ್ಣನ ಲೈಫಿಂದ, ನಾನು ಇಷ್ಟೊತ್ತು ಹೇಳುದು ನಿನಗೆ ಅರ್ಥ ಆಯ್ತು ಅನ್ಕೋತೀನಿ ಅಂತ ಹೇಳಿ ಅಲ್ಲಿಂದ ಪಲ್ಲವಿ ಹೊರಟೋಗ್ಬಿಡ್ತಾಳೆ. ಈ ಕಡೆ ರಾಘುಗೆ ತಂಗೀರು ಮೆಹಂದಿ ಹಾಕೋಕೆ ಓಡಾಡಿಸ್ತಾ ಇರ್ತಾರೆ. ಆದ್ರೆ ರಾಘು ಮಾತ್ರ, ಏ ನಂಗೆ ಯಾವ್ದು ಮೆಹಂದಿ ಬೇಡ, ನನಗಿದೆಲ್ಲ ಇಷ್ಟ ಇಲ್ಲ, ಬೇಡ ಅಂತ ಹೇಳುವಾಗ, ಇಲ್ಲ ಅಣ್ಣ ನೀನ್ ಹಾಕೊಳ್ಳೇಬೇಕು ಅಂತ ಇಬ್ರು ಜನ ತಂಗೀರು ಅವನ ಆಟ ಆಡಿಸ್ಕೊಂಡು ಓಡಾಡ್ತಾ ಇರ್ತಾರೆ. ಆಗ ತರುಣ್ ಅಲ್ಲಿ ಒಂದು, ಯಾಕೋ ಯಾಕೋ ಈ ತರ ಓಡ್ತಾ ಇದೀಯಾ ಅಂತ ಕೇಳಿದಾಗ, ನೋಡೋಣ ಅವಾಗಿಂದ ನಾವು ಮೆಹಂದಿ ಹಾಕ್ಬೇಕಂತ ಇದ್ದೀವಿ, ಆದ್ರೆ ಅಣ್ಣ ಕೇಳ್ತಾನೆ ಇಲ್ಲ ಅಂತ ನೈನ ಹೇಳಿದಾಗ, ಓ ಅಷ್ಟೇನಾ, ಒಂದ್ ಚಿಕ್ಕದಾಗ ಹಾಕ್ಸ್ಕೊಂಡ್ಬಿಡು, ಏನೂ ಆಗಲ್ಲ ಅಂತ ಹೇಳಿದಾಗ, ಹೌದಾ ಸರಿ ಹಾಕಿ ಅಂತ ಕೈ ಕೊಡ್ತಾನೆ. ಆಗ ಸಂಗೀತ ಝಾನ್ಸಿ ಅಂತ ರಾಘು ಕೈಲೇ ಬರ್ದಿರ್ತಾಳೆ. ರಾಘುಗೆ ಅದನ್ನ ನೋಡಿ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಆಗ ಸಂಗೀತನ್ಗೆ, ಏನ್ ಸಂಗೀತ ಏನ್ ಮಾಡ್ದೆ, ನಿನಗೇನಾದ್ರು ತಲೆಗಿಲೆ ಕೆಟ್ಟಿದೀಯಾ, ಯಾರಾದ್ರೂ ನೋಡಿದ್ರೆ ಏನ್ ಗತಿ ಅಂತ ಹೇಳಿದಾಗ, ಇಲ್ಲಣ್ಣ ನಮ್ಮ ಆಸೆ ಇರೋದೇ ಇದು, ನಿನ್ ಮನ್ಸಲ್ಲಿ ನಿನ್ ಕೈಯಲ್ಲಿ ಎಲ್ಲಿ ನೋಡಿದ್ರು ಝಾನ್ಸಿ ಅವ್ರ ಹೆಸರೇ ಇರ್ಬೇಕು, ನೀನು ಝಾನ್ಸಿ ಅವ್ರ ಜೊತೆನೆ ಬದುಕ್ಬೇಕು ಅಂತ ಹೇಳಿದಾಗ, ಹುಚ್ಚುಚ್ಚಾಗಿ ಏನೇನೋ ಮಾತಾಡ್ಬೇಡಿ, ಈ ತರುಣ್ ಜೊತೆಗೆ ನಿಮ್ಗೆಲ್ಲರಿಗೂ ತಲೆ ಕೆಟ್ಟಿದೆ, ನೀವೇನೇ ಅನ್ಕೊಂಡ್ರು ನಾನ್ ಬದುಕೋದು ಅನಿತನ್ ಜೊತೆಗೆ, ನನ್ ಮನಸ್ಸು ಅನಿತನ್ನ ಒಪ್ಕೊಂಡಿದೆ ಅಂತ ಅಂದ್ಮೇಲೆ ಈ ಹೆಸರು ನನ್ನ ಹೃದಯದಲ್ಲ ನನ್ನ ಕೈಯಲ್ಲೂ ಬೇಡ ಅಂತ ಅಳ್ಸಾಕ್ಬಿಡ್ತಾನೆ ರಾಘು. ಅದನ್ನ ನೋಡಿ ಎಲ್ರು ಒಂಥರ ಮುಖ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಝಾನ್ಸಿ ಮನೆಯಲ್ಲಿ ಝಾನ್ಸಿ ರೆಡಿ ಆಗ್ತಾ ಇರ್ತಾಳೆ. ಒಳ್ಳೆ ಸಾಂಪ್ರದಾಯಿಕ ಹೆಣ್ಣಿನ ತರ ನಡೆ ಆಗ್ತಾ ಇರ್ತಾಳೆ. ಕಿವಿಗೆ ವಾಲೆ, ಅರ್ಶಿನ ಕುಂಕುಮ, ಸೀರೆ, ಬಳೆ ಎಲ್ಲ ತೊಟ್ಕೊಂಡು ಮೇಲಿಂದ ಕೆಳಗಡೆ ಇಳಿದ್ ಬರ್ತಾ ಇರ್ತಾಳೆ. ಅದನ್ನ ನೋಡಿ ರಾಯ್, ಹಾ ಯಾರಿದು ಅಂತ ಶಾಕ್ ಆಗಿ ನೋಡ್ತಾ ನಿಂತ್ಕೋತಾನೆ. ಸೊ ಇಲ್ಲಿಗೆ ಈ ಸೀರಿಯಲ್ ಎಂಡ್ ಆಗುತ್ತೆ. ಈ ಸೀರಿಯಲ್ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.